ವಾವ್, ಲೊಕೇಶನ್ ಎಷ್ಟ್ ಮಸ್ತ್ ಐತಲ್ಲ.
ಮಸ್ತ್ ಐತಿ,
ಹಂಗ ಒಂದಿಲ್ ರೀಲ್ಸ್ ಮಾಡ್ರೆ ಹೆಂಗಿರ್ತೈತಿ?
ಮಸ್ತ್ ಇರ್ತೈತಿ ನೋಡ. ಆದ್ರೆ ಯಾವ ಸಾಂಗ್ ಮಾಡು?
ಆ ಸಾಂಗ ಈ ಸಾಂಗ ಅತ್ಯಾಕ ನನ್ನ ಸಲುವಾಗಿ ಅಷ್ಟು ಪ್ರೀತಿಯಿಂದ ಹಾಡಿದಿ. ನನ್ನ ಪ್ರೀತಿ ಅಪರಂಜಿ, ನನ್ನಾಕಿ ಗುಲಗಂಜಿ, ಇದನ್ನ ಮಾಡೋಣ. ಎಲ್ಲರಿಗೂ ನಮಸ್ಕಾರ ರೀ. ನಮ್ಮ ಗುಬ್ಬಿಗೂಡು ಸಿನಿಮಾದ ಒಂದು ಒಳ್ಳೆ ಸಾಂಗ್ ಇತ್ತು, Nannaki Aparanji ಅಂತ ಹೇಳಿ. ಈಗಾಗಲೇ ನೀವೆಲ್ಲರೂ ಅದನ್ನ ನೋಡಿರಿ, ಕೇಳಿರಿ, ಹಂಗೆ ಇಷ್ಟಾನೂ ಪಟ್ಟಿರಿ. ಇನ್ಯಾಕೆ ತಡ ರೀ, ಇನ್ಸ್ಟಾಗ್ರಾಮ್ದಾಗ ಹೋಗಿ Basavaraj Sanadi ಅಂತ ಸರ್ಚ್ ಮಾಡ್ರೆ ಸಾಕು, Nannaki Aparanji ಅನ್ನೋಂಥ ಒಂದು ಲವ್ ಸಾಂಗ್ ಬರ್ತೈತಿ. ಆ ಸಾಂಗಿಗೆ ನೀವು ಪ್ರತಿಯೊಬ್ಬರು ರೀಲ್ಸ್ ಮಾಡಿ ನಮಗೆ ಸ್ಟೋರಿ ಮೆನ್ಷನ್ ಮಾಡಿರಿ. ಅದ್ರೊಳಗೆ ಬೆಸ್ಟ್ ರೀಲ್ ಯಾರ್ದಾಗಿರ್ತೈತಲ್ಲ ಅದ್ರೊಳಗೆ ಟಾಪ್ ಟೆನ್ ಅಂತೇಳಿ ನಾವು ನಿಮ್ಗೆ ರೀ ಮೆನ್ಷನ್ ಮಾಡ್ತೀವಿ.
ಮತ್ತೆ ಯಾಕೆ ವೇಟ್ ಮಾಡತ್ತೀರಿ? ಇವತ್ತು ರೀಲ್ಸ್ ಮಾಡ್ರಿ, ನಾವು ನಿಮ್ಮ ಸ್ಟೋರಿ ಹಾಕ್ತೀವಿ. ನಮಸ್ಕಾರ.
ಜೀವ ಇರೋ ತನಕ ನಿನ್ನ ಪ್ರೀತಿ ಮಾಡ್ತೀನಿ ಚಿನ್ನ, ನನ್ನ ಹೃದಯದ ಗುಡಿಯಲ್ಲಿ ದೇವತೆಯಂಗ ಪೂಜೆ ಮಾಡ್ತೀನಿ ನಿನ್ನ.